ಕಡಲೊಡೆಯ ನಿನ್ನಡಿಯ ಗಳಿಗೆ ಬಿಡಲಾರೆನು, ಕಡಲೊಡೆಯ ನಿನ್ನಡಿಯ ಗಳಿಗೆ ಬಿಡಲಾರೆನು, ತೊರೆದು ಜೀವಿಸಬಹುದೇ ಹರಿ ನಿಮ್ಮ ಚರಣಗಳ. ಭಗವದ್ಭಕ್ತರಿಗೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳು, ಪ್ರಣಾಮಗಳು. ಇವತ್ತಿನ ದೇವರ ಶ್ಲೋಕ ಹೇಗಿದೆ ಅಂದರೆ ಸ್ನೇಹಿತರೆ, ಅರ್ಜುನ ಉವಾಚ ಕಿಂ ತದ್ಬ್ರಹ್ಮ ಕಿಮಧ್ಯಾತ್ಮಂ ಕಿಂ ಕರ್ಮ ಪುರುಷೋತ್ತಮ ಅಧಿಭೂತಂಚ ಕಿಂ ಪ್ರೋಕ್ತಂ ಅಧಿದೈವಂ ಕಿಮುಚ್ಯತೆ. ಎಷ್ಟು ಚೆನ್ನಾಗಿ ಒಂದು ಈ ಶ್ಲೋಕವನ್ನು ದೇವರು ವಿವರಣೆ ಮಾಡಿದ್ದಾರೆಂದರೆ ಇದನ್ನು ಕೇಳಬೇಕು. ನಮ್ಮ ಗುರುಗಳು ಯಾವಾಗಲೂ ಹೇಳುವುದು ಏನೆಂದರೆ, ಒಳ್ಳೆಯದನ್ನು, ಒಳ್ಳೆಯ ದಾರಿ, ಒಳ್ಳೆಯ ಮಾರ್ಗವನ್ನು ಯಾರೇ, ಎಷ್ಟೋ ಜನರು ನಮ್ಮ ದಾರಿ ತಪ್ಪಿಸುವಂಥ ಮಾತನ್ನೇ ಹೇಳ್ತಾರೆ ಹೊರತು ನಮಗೆ ಒಳ್ಳೆಯ ಮಾತು ಹೇಳುವವರು ಭಾರಿ ಕಮ್ಮಿ ಅಲ್ವಾ? ಆದ್ದರಿಂದ ಒಳ್ಳೆಯ ಭಗವಂತನ ಮಾತುಗಳನ್ನು ಕೇಳ್ತಾ ಇದ್ದರೆ ನಮ್ಮ ಎಲ್ಲ ಕರ್ಮಗಳು ಕಳೆದು, ಎಲ್ಲ ಪಾಪಗಳು ಕಳೆದು ನಾವು ಉದ್ಧಾರವಾಗ್ತೇವೆ. ಆದ್ದರಿಂದ ಇಂಥ ಸತ್ಸಂಗವನ್ನು ಕೇಳಬೇಕು ಅಥವಾ ಇನ್ನೊಬ್ಬರಿಗೆ ಹೇಳಬೇಕು, ಇಂಥ ಸತ್ಸಂಗ ಒಬ್ಬರು ಹೇಳ್ತಾ ಇದ್ದಾರೆ, ಸ್ವಲ್ಪ ಕೇಳುವ, ನಮ್ಮ ಮೋಕ್ಷದ ದಾರಿಯನ್ನು ನಾವು ನೋಡಿಕೊಳ್ಳುವ ಅಂತ ಹೇಳಬೇಕು. ಯಾರೂ ಇದನ್ನು ಮಾಡುವುದಿಲ್ಲಲ್ಲ. ಇರಲಿ, ನಿಧಾನವಾಗಿ ಆದರೂ ನಿಮಗೆ ಒಂದು ಅದು ಮನಸ್ಸಿಗೆ ಬಂದರೆ ಅಷ್ಟೇ ಸಾಕು. ಇವತ್ತು ಈ ಶ್ಲೋಕದ ಅರ್ಥವನ್ನು ದೇವರು ಹೇಳ್ತಾರೆ ಅರ್ಜುನನಿಗೆ. ಅರ್ಜುನ ಕೇಳ್ತಾನೆ, ದೇವರೇ, ನೀನು ಈ ವಿವರಿಸಿದ ಆ ಬ್ರಹ್ಮ ಯಾವುದು, ಆಧ್ಯಾತ್ಮವೆಂದರೆ ಏನು, ಕರ್ಮ ಎಂದರೆ ಯಾವುದು, ಅಧಿಭೂತ ಎಂದರೆ ಏನು ಮತ್ತು ಅದು ಯಾವುದು, ಹಾಗೆಯೇ ಅಧಿದೈವ ಅಧಿದೈವ ಎಂದು ಯಾವುದನ್ನು ಹೇಳಲಾಗ್ತದೆ ಅಂತ ಅವನು ಕೇಳ್ತಾನೆ. ಹೀಗೆ ಅಂದರೆ ನಮ್ಮ ಥರದವನೇ ಅರ್ಜುನ. ಇಲ್ಲಿ ಒಂದು ಪಾತ್ರ ಅರ್ಜುನನದು ಕೊಟ್ಟದ್ದು ದೇವರು. ನಮಗೂ ಈಗ ಗೊತ್ತಿರುವುದಿಲ್ಲ ಅಲ್ವಾ, ನಾವು ಸಾಮಾನ್ಯ ಮನುಷ್ಯರಾಗಿರ್ತೇವೆ, ನಮಗೆ ಏನು ಗೊತ್ತಿರಲ್ಲ. ಅತಿ ಯಜ್ಞ ಎಂದರೇನು, ಅಧಿಭೂತ ಎಂದರೆ, ಅಧಿದೈವ ಎಂದ ಅಂದರೆ ಪಂಡಿತರಿಗೆ ಅಥವಾ ತುಂಬ ಶಾಸ್ತ್ರಗಳನ್ನು ಓದಿಕೊಂಡವರಿಗೆ, ಸಂಸ್ಕೃತಗಳನ್ನು ಬಲ್ಲವರಿಗೆ ಅವರಿಗೆಲ್ಲ ಗೊತ್ತಿದೆ. ಅವರು ನಮಗೆ ಪ್ರವಚನ ಮಾಡ್ತಾ ಇರ್ತಾರೆ. ಆದರೆ ನಮಗೆ ಅದರ ಅರ್ಥ ಸಾಧಾರಣವಾಗಿ ನಮ್ಮ ಒಂದು ದಿನನಿತ್ಯದಲ್ಲಿ ನಾವು ಮಾಡಿಕೊಂಡಿರುವ ಭಾಷೆಯಲ್ಲಿ ನಮಗೆ ಹೇಳಲಿಕ್ಕೆ ಗೊತ್ತದ ಗೊತ್ತಾಗ್ತದ ಇಲ್ಲ ಅಲ್ವಾ? ಅದಕ್ಕೆ ನಮ್ಮ ಗುರುಗಳು ನಮಗೆ ಪ್ರವಚನ ಮಾಡುವಾಗ ಹೇಳ್ತಾರೆ, ಇದನ್ನು ನಿಮ್ಮ ಆಡು ಭಾಷೆಯಲ್ಲಿ ನಿಮ್ಮ ಪರಿಸರಕ್ಕೆ ಹೇಳಿಕೊಡಿ ಅಂತ. ಆದರೆ ಹೀಗೆ ಕೇಳಿದಾಗ ಅಲ್ಲಿ ಅಧಿಯಜ್ಞ ಎಂದರೆ ಯಾವುದೇ, ಅದು ಮನುಷ್ಯನ ಶರೀರದಲ್ಲಿ ಹೇಗಿದೆ ಅಧಿಯಜ್ಞ, ಅದು ಯಾರಿಗೂ ಯಾರಿಗೂ ಗೊತ್ತಾಗುವುದಿಲ್ಲ. ಶುದ್ಧವಾದ ಮನಸ್ಸುಳ್ಳವರ, ಅಂದರೆ ಏಕಾಗ್ರ ಮನಸ್ಸಿರುವ ಸಾಧಕರು ಅವರ ಅಂತ್ಯಕಾಲದಲ್ಲಿ ಪರಮಾತ್ಮನನ್ನು ಯಾವ ರೀತಿ ಅರಿತುಕೊಳ್ತಾರೆ, ಇದೆಲ್ಲವನ್ನು ಪ್ರಶ್ನೆ ಕೇಳ್ತಾನೆ ಅರ್ಜುನ. ಆಗ ದೇವರು ಹೇಳ್ತಾರೆ, ಎಲ್ಲರಿಂದಲೂ ಶ್ರೇಷ್ಠವಾದ ಅಕ್ಷರವೆಂದು ಕರೆಯುವ ಪರಮಾತ್ಮನೇ ಬ್ರಹ್ಮವೆಂದು ತಿಳಿಯಬೇಕಂತೆ. ಅಕ್ಷರವೆಂದು ಕರೆಯುವ ಪರಮಾತ್ಮನೇ, ಏನು ಅಕ್ಷರ, ಏನಿದೆ ಅದರಲ್ಲಿ? ಓಂ ಎನ್ನುವ ಅಕ್ಷರ. ಆ ಪರಮಾತ್ಮನನ್ನು ಬ್ರಹ್ಮವೆಂದು ತಿಳಿಯಬೇಕು, ಓಂ ಎನ್ನುವುದನ್ನು. ಹಾಗೆಯೇ ತನ್ನ ಸ್ವರೂಪದಂತೆ ಇರುವ ಸಕಲ ಚೇತನ ಜೀವ ಪದಾರ್ಥವು ಅಧ್ಯಾತ್ಮ ಎಂದು ಎಂಬುದಾಗಿ ಹೇಳಲ್ಪಡುತ್ತದೆ. ಹಾಗೆ ಅಂದರೆ ತನ್ನ ಸ್ವರೂಪದಂತೆ ಇರುವ ಸಕಲ ಚೇತನ ಜೀವ ಪದಾರ್ಥವು ಅಂದರೆ ದೇವರಂತ ಹೇಗೆ ಹೇಳ್ತೇವೆ ನಾವು? ಒಂದು ಮೂರ್ತಿಯೋ, ಒಂದು ಶ್ಲೋಕ ಪುಸ್ತಕವೋ, ಒಂದು ದೇವರ ಬಗ್ಗೆ ಹಾ ಭಜನೆಯೋ, ಧ್ಯಾನವೋ, ಎಲ್ಲವೂ ಸಕಲ ಚೇತನ ಜೀವ ಪದಾರ್ಥ ಅಧ್ಯಾತ್ಮ ಎಂದು ಹೇಳಲ್ಪಡುತ್ತದೆ. ಚರಾಚರ ಜೀವಿಗಳ ಉತ್ಪತ್ತಿ ಮತ್ತು ಸ್ಥಿತಿಗಳಿಗೆ ಕಾರಣವಾದ ಸೃಷ್ಟಿ ರಚನಾ ರೂಪ ಪ್ರಕ್ರಿಯೆಯೇ ಕರ್ಮ ಎಂಬ ಹೆಸರಿನಿಂದ ಕರೆಯಲಾಗಿದೆ. ಎಲ್ಲ ಜೀವಿಗಳ ಉತ್ಪತ್ತಿ ಭಗವಂತನಿಂದ ಆಗ್ತದಲ್ವ? ಹಿಂದಿಂದಲೂ ಹೇಳಿಕೊಂಡು ಬಂದಿದ್ದೇನೆ. ಎಲ್ಲ ಸ್ಥಿತಿಗಳಿಗೆ ಕಾರಣ ಯಾರು? ಸೃಷ್ಟಿ ಚ ಸೃಷ್ಟಿ ಯಾರು ಮಾಡುವುದು? ಎಲ್ಲವೂ ಭಗವಂತ. ಆ ಪ್ರಕ್ರಿಯೆಗೆ ಕರ್ಮ ಎಂಬ ಹೆಸರಂತೆ. ಬ್ರಹ್ಮವೆಂದು ಓಂ ಅಕ್ಷರವನ್ನು ಕರೆಯಲಾದ. ಓಂ ಓಂ ಅಕ್ಷರದಿಂದ ಪ್ರಾರಂಭವಾದದ್ದು ಅದನ್ನೇ ಬ್ರಹ್ಮವೆಂದು ಕರೆಯಬೇಕು, ಪರಮಾತ್ಮನೇ ಬ್ರಹ್ಮವೆಂದು ಕರೆಯಬೇಕಂತೆ, ತಿಳಿಯಬೇಕಂತೆ. ಹಾಗೆ ತನ್ನ ಸ್ವರೂಪದಂತೆ ಇರುವ ಸಕಲ ಚೇತನ ಜೀವ ಪದಾರ್ಥವು ಅಧ್ಯಾತ್ಮ. ಎಲ್ಲ ಒಂದು ಶಾಸ್ತ್ರೋಕ್ತವಾದ ಯಾವ ವಿಚಾರ ಇರ್ತದೆ ನೋಡಿ, ಅವೆಲ್ಲವೂ ಅಧ್ಯಾತ್ಮವಾಗಿರ್ತದೆ. ಎಲ್ಲ ಉತ್ಪತ್ತಿ, ಸ್ಥಿತಿ, ಸೃಷ್ಟಿ ಇವುಗಳೆಲ್ಲ ಕರ್ಮವಾಗಿರ್ತದೆ ಅಂತ ದೇವರು ಹೇಳ್ತಾರಂತೆ. ಉತ್ಪತ್ತಿ ಮತ್ತು ವಿನಾಶಗಳನ್ನು ಹೊಂದಿರುವ ಪದಾರ್ಥಗಳೆಲ್ಲ ಅಧಿಭೂತವೆಂದು ಹೇಳಲಾಗಿದೆಯಂತೆ. ಆ ಉತ್ಪತ್ತಿ ಸೃಷ್ಟಿ ಆಗ್ತದಲ್ವಾ, ಮತ್ತು ವಿನಾಶವೂ ಆಗ್ತದೆ. ಸೃಷ್ಟಿ, ಉತ್ಪತ್ತಿ ಮತ್ತು ವಿನಾಶ ಅಂದರೆ ಯಾವುದೇ ಒಂದು ವಸ್ತುವನ್ನು ದೇವರು ಸೃಷ್ಟಿ ಮಾಡಿರ್ತಾನೆ, ಅದು ವಿನಾಶ ಹೊಂದ್ತದೆ, ಅದು ಶಾಶ್ವತ ಅಲ್ಲ ಅಲ್ವಾ? ಅದನ್ನು ಅಧಿಭೂತವೆಂದು ಹೇಳಲಾಗಿದೆಯಂತೆ. ಸಕಲ ಜೀವರಾಶಿಯನ್ನು ಅನುಗ್ರಹಿಸುವ ಹಿರಣ್ಯಗರ್ಭನೆಂಬ ಪುರುಷನೇ ಅಧಿದೈವನಂತೆ.
ಈ ಶರೀರದಲ್ಲಿ ಅಂತರ್ಯಾಮಿ ರೂಪದಲ್ಲಿ ಇರುವ ಪರಮಾತ್ಮನೇ ಅಧಿಯಜ್ಞನಾಗಿದ್ದಾನಂತೆ. ನೋಡಿ ಎಷ್ಟು ಸರಳ ರೂಪದಲ್ಲಿ ಇದೆಯಪ್ಪ. ನೀವು ಆ ಒಂದು ಅಷ್ಟುಗೆ ಏನೂ ಅರ್ಥ ಆಗದಿದ್ದರು ಲಾಸ್ಟ್ ನೋಡಿ ಅಂತ್ಯದಲ್ಲಿ ಏನು ಹೇಳಿದ್ದಾನೆ ದೇವರು? ಶರೀರದಲ್ಲಿ ಅಂತರ್ಯಾಮಿ ರೂಪದಲ್ಲಿರುವ ಪರಮಾತ್ಮನೇ ಅಧಿಯಜ್ಞನಾಗಿದ್ದಾನೆ ಅಂತ ಎಷ್ಟು ಚೆನ್ನಾಗಿ ವಿವರ ಮಾಡಿದ್ದಾನೆ ದೇವರು. ನಾವು ಯಾವುದನ್ನು ಅದು ನೋಡೋದು ಬೇಡ. ಅಧಿಯಜ್ಞ, ಅಧಿದೈವ, ಅಧಿಭೂತ ಯಾವುದು ನಮಗೂ ಬೇಡ. ಅಭ ಅವನು ಅರ್ಜುನ ಕೇಳಿದ ಈ ಮೂರು ಯಾವುದೂ ಬೇಡ, ಅದು ನಮಗೆ ಅರ್ಥವಾಗಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಅಂಥ ಪಂಡಿತರೂ ಅಲ್ಲ, ನಾವು ಅಂಥ ಜ್ಞಾನ ಮಾರ್ಗದಲ್ಲಿ ಹೋಗಿಯೂ ಇಲ್ಲ, ಸಾಧಾರಣ ಮನುಷ್ಯರು ನಾವು ಅಲ್ವಾ. ಎಲ್ಲವನ್ನು ಬಿಟ್ಟು ಬರೀ ನೀವು ಏನಂದರೆ ಅಂತರ್ಯಾಮಿ ನಮ್ಮ ಶರೀರದಲ್ಲಿ ಭಗವಂತನೊಬ್ಬನಿದ್ದಾನೆ, ಅದೇ ಅಧಿಯಜ್ಞ ಅಂತ ದೇವರು ಹೇಳ್ತಾರೆ. ಆ ಭಗವಂತನನ್ನು ನಾವು ಹೇಗಿಟ್ಟುಕೊಳ್ಬೇಕು, ಯಾವ ರೀತಿಯಲ್ಲಿ ಅವನನ್ನು ನಾವು ನೋಡಿಕೊಳ್ಬೇಕು, ಅವನಿಗೆ ಯಾವ ರೀತಿಯಲ್ಲಿ ನೋವಾಗಬಾರ್ದು. ನಾವು ಮಾಡಿದ ಕೆಲಸ, ಕೆಟ್ಟ ಕೆಲಸಗಳೆಲ್ಲ ಭಗವಂತನಿಗೆ ನೋವಾಗ್ತದೆ. ಪರ ಆತ್ಮವೇ ಪರಮಾತ್ಮೆ ಅಲ್ವೇ? ಆ ಆತ್ಮಕ್ಕೆ ನೋವಾದರೆ ನೋಡಿ, ನಮ್ಮ ಹೊರ ದೇಹದ ಹೊರಭಾಗಕ್ಕೆ ನೋವಾಗುವುದು ಅದು ಬೇರೆ ವಿಷಯ. ಆ ನೋವಾದರೂ ಅದು ಇನ್ನೊಂದು ಗಳಿಗೆಯಲ್ಲಿ ಮಾಯವಾಗ್ತದೆ. ಎಷ್ಟೇ ಪೆಟ್ಟಾದರೂ ಅದು ಗುಣ ಆಗ್ತದೆ. ಅದಕ್ಕೂ ಇದಕ್ಕೂ ಸಂಬಂಧ ಕಟ್ಟೋದು ಬೇಡ. ಈ ಆತ್ಮವೇದ ಪರಮ ಆತ್ಮಾಘಾತ ಅಂತಾರೆ ನೋಡಿ, ಆತ್ಮ ಆತ್ಮಕ್ಕೆ ವಂಚನೆ ನಾವು ಮಾಡಬಾರ್ದು. ಆತ್ಮ ಆತ್ಮವನ್ನು ಶುಚಿಯಾಗಿಟ್ಟುಕೊಳ್ಳಬೇಕು. ಆದಷ್ಟು ನಮ್ಮಷ್ಟು ನಮ್ಮ ಹತ್ರ ನಾವು ಆದಷ್ಟು ಪ್ರಯತ್ನ ಪಡುವ. ಯಾರೋ ಇನ್ನೊಬ್ಬರಿಗೆ ಸಣ್ಣ ಸ್ವ ಒಂದು ರೀತಿಯಲ್ಲಿ ಸಹಾಯ ಮಾಡುವ, ಅದನ್ನು ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ನಾವು ಏನೇ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಿದರೂ ಯಾವುದೇ ಫಲಾಪೇಕ್ಷೆ ಮ ಇಡದೆ ಮಾಡಬೇಕು. ಅಲ್ಲಿ ಪರಮಾತ್ಮನಿಗೆ, ಆ ಆತ್ಮನಿಗೆ ಸಂತುಷ್ಟಿಯಾಗ್ತದೆ, ಅಲ್ಲಿ ಪರಮಾತ್ಮ ಸಂತುಷ್ಟಿಗೊಳ್ಳುತ್ತಾನೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ. ಒಂದು ನ ಯಾವುದೋ ಬೀದಿ ನಾಯಿಗೆ ಒಂದು ಮುಷ್ಟಿ ಅನ್ನ, ಯಾವುದೇ ದನಕ್ಕೆ ಒಂದು ಹಿಂಡಿಯ ಚೂರು, ಒಂದು ಸ್ವಲ್ಪ ಹುಲ್ಲು, ಯಾವುದೋ ಮೂಕ ಪ್ರ ನಮಗೆ ಮನುಷ್ಯರಿಗೆ ಬೇಡಪ್ಪ, ಆ ಮೂಕ ಪ್ರಾಣಿಗೆ ಒಂದು ಬೆಕ್ಕಿಗೆ ಒಂದು ತುಂಡು ಬಿಸ್ಕೆಟು, ಒಂದು ನಾಯಿಗೆ ಒಂದು ತುಂಡು ಬಿಸ್ಕೆಟು, ಎಂಥದಾದರೂ ಹಾಕಿ ಒಂದು ಮುಷ್ಟಿ ಅನ್ನ ಆಗ್ತದಲ್ಲ ನಮ್ಮ ಹತ್ರ. ಆ ಥರದನ್ನು ನಾವು ಮಾಡಿ ಪರಮ ಆ ಆತ್ಮಕ್ಕೆ ಸಂತುಷ್ಟವಾಗ್ತದೆ. ಆಗ ಆಗ ಆ ದೇವರಿಗೆ ಖುಷಿಯಾಗ್ತದೆ, ಸಮ ಸಮಾಧಾನವಾಗ್ತದೆ. ಇಷ್ಟಾದರೂ ಮಾಡಿದೆಯಲ್ಲ ಅಂತ ಅನುಗ್ರಹ ಮಾಡ್ತಾನೆ ಪರಮಾತ್ಮ. ಅದೇ ಇರುವುದು ಆತ್ಮವೇ. ಇವೆಲ್ಲವೂ ಕೂಡ ಶರೀರದಲ್ಲಿರುವ ಅಂತರ್ಯಾಮಿ ರೂಪದಲ್ಲಿರುವ ಪರಮಾತ್ಮ ಅವನೇ ಅಧಿಯಜ್ಞ. ನಮಗೆ ಗೊತ್ತಿಲ್ಲ ಇದೆಲ್ಲ. ಅಧಿಯಜ್ಞ ಏನು, ಅಧಿಭೂತವೇನು, ಅಧಿದೈವವೇನು. ಅದೇ ಇದೇ ಒಂದು ಸಮಸ್ ಸಣ್ಣ ಸಣ್ಣ ಸರಳವಾದ ಒಂದು ಕ್ಲಿಷ್ಟ ಕ್ಲಿಷ್ಟವಾದ ಒಂದು ಸಮಸ್ಯೆ ಸರಳವಾದ ರೀತಿಯಲ್ಲಿ ಭಗವಂತ ನಮಗೆ ಅದನ್ನು ಅನುಗ್ರಹಿಸಿದ್ದಾನೆ. ಅದನ್ನೆಲ್ಲ ಅರ್ಥ ಮಾಡಿಕೊಳ್ಳುವಷ್ಟು ನಾವೆಷ್ಟು ಅರ್ಥ ಮಾಡಿಕೊಳ್ತೇವೆ. ಮತ್ತು ಮತ್ತು ಜೀವನದಲ್ಲಿ ತಪ್ಪು ಮಾಡ್ತವೇ ಇರ್ತವೆ ನಾವು. ನಮಗೆ ಬುದ್ಧಿ ಬರುವುದಿಲ್ಲ. ಎಷ್ಟೇ ವರ್ಷವಾಗಲಿ, ಮೂವತ್ತು ನಲವತ್ತು ಆ ವಯಸ್ಸಿಗಂತೂ ಬುದ್ಧಿ ಬರಬೇಕಲ್ಲ, ಬರುವುದಿಲ್ಲ. ನಲವತ್ತು ಐವತ್ತು ದಾಟುತ್ತೇವೆ, ಅರವತ್ತು ದಾಟುತ್ತೇವೆ, ನಮಗೆ ಬುದ್ಧಿ ಬರುವುದಿಲ್ಲ. ಅದು ಕೆಲವರಿಗೆ ಮಾತ್ರ ಸಿದ್ಧಿಸ್ತದೆ. ಅಂಥ ಪುಣ್ಯಾತ್ಮರಿದ್ದಾರಪ್ಪ, ಅವರಿಗೆ ಮಾತ್ರ ಆ ಒಂದು ಎಲ್ಲವೂ ಸಿದ್ಧಿಸ್ತದೆ. ಒಳ್ಳೆ ಕರ್ಮಗಳನ್ನು ಮಾಡುವುದು, ಆತ್ಮಕ್ಕೆ ಬೇಕಾದ ಎಲ್ಲ ಸುಖಗಳನ್ನು ಅವರು ಕೊಡ್ತಾರೆ. ಪರಮಾತ್ಮನಿಗೆ ಸಂತುಷ್ಟವಾಗುವಂಥ ಎಲ್ಲ ಕೆಲಸಗಳನ್ನು ಅವರು ಮಾಡ್ತಾರೆ. ಅದರಲ್ಲಿ ಒಂದು ಸಣ್ಣ ಭಾಗವನ್ನು ನಾವು ಮಾಡಲಿಕ್ಕೆ ಪ್ರಯತ್ನ ಪಡಬೇಕು. ಆಗ ನಮ್ಮ ಆತ್ಮ ಹೃದಯದಲ್ಲಿರುವ ಪರಮಾತ್ಮನಿರ್ತಾನೆ ನೋಡಿ, ಅವನ ಅನುಗ್ರಹ ಬೇಗ ಆಗ್ತದೆ. ಇವುಗಳೇ ಅಧಿಯಜ್ಞ, ಅಧಿಭೂತ, ಅಧಿದೈವ. ಅವೆಲ್ಲವೂ ಇರುವುದು ನಮ್ಮ ಶರೀರದಲ್ಲಿ ಅಂತರ್ಯಾಮಿ ರೂಪದಲ್ಲಿ ಇರ್ತದಂತೆ. ಭಗವಂತ ಹೇಳ್ತಾನೆ, ಎಲ್ಲರಲ್ಲೂ ನಾನಿದ್ದೇನೆ, ಎಲ್ಲ ಒಂದು ಸ್ಥಳದಲ್ಲೂ ನಾನಿದ್ದೇನೆ, ಚಿಕ್ಕ ಚಿಕ್ಕ ಕಣದಲ್ಲೂ ನಾನು. ಅದಕ್ಕೆ ಭಗವಂತ ಅನ್ನೋದು. ಭಗವಂತ ನೀ ಗುಣವಂತ, ಭಗವಂತ ನೀ ಗುಣವಂತ. ನೋಡಿ, ಇಂಥದ್ದನ್ನು ಯಾರಿಗಾದರೂ ನಾವು ಮನುಷ್ಯರಿಗೆ ಹೇಳ್ತೇವ? ಹೇಳಲಿಕ್ಕೆ ಆ ಮನುಷ್ಯ ಅದಕ್ಕೆ ಲಾಯಕ್ಕಿದ್ದಾರಾ? ಇಲ್ಲ ಅಲ್ಲ, ಇಲ್ಲ ಇಲ್ಲ, ಯಾರೂ ಇಲ್ಲ. ಇಡೀ ಜಗತ್ತಿನಲ್ಲಿ ಯಾರೂ ಇಲ್ಲ, ಪರಮಾತ್ಮನೊಬ್ಬನೇ. ಆ ಪರಮಾತ್ಮನಿಗೆ ಮಾತ್ರ ಆ ಶಕ್ತಿ ಇರುವುದು. ಇವತ್ತಿಗೆ ಎಲ್ಲರಿಗೂ ಸಂಪೂರ್ಣ ನಮಸ್ಕಾರಗಳು.